ಕರ್ನಾಟಕ ಗ್ರಾಮೀಣ ಮೂಲಭೂತ ಸೌಕರ್ಯ ಅಭಿವೃದ್ಧಿ ನಿಯಮಿತದಲ್ಲಿ ಬಗೆದಷ್ಟು ಅಕ್ರಮ ಬಯಲಾಗುತ್ತಿದೆ. ಹೊರಗುತ್ತಿಗೆ ನೌಕರರ ಬಳಿಕ ಇದೀಗ ಕಾಮಗಾರಿ ಮಾಡಿದ ಗುತ್ತಿಗೆದಾರರಿಗೆ ನಡುಕ ಶುರುವಾಗಿದೆ. ಯಾಕೆಂದ್ರೆ ನೂರ ಎಂಟು ಕಾಮಗಾರಿಗಳಲ್ಲಿ ಸುಮಾರು ಎಪ್ಪತ್ತೆರಡು ಕೋಟಿ ರೂಪಾಯಿ ಅಕ್ರಮ ನಡೆದಿರುವುದು ಸಾಬೀತಾಗಿದೆ. ಹೀಗಾಗಿ ಎ ಒನ್ ಆರೋಪಿ ಜೆಡ್ ಎಂ ಚಿಂಚೋಳಿಕರ್ ಸೇರಿದಂತೆ ಒಟ್ಟು ನಾಲ್ವರ ವಿರುದ್ಧ ಲೋಕಾಯುಕ್ತ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಕೊಪ್ಪಳದ KRIDL ಎಪ್ಪತ್ತೆರಡು ಕೋಟಿ ರೂಪಾಯಿಯ ಅಕ್ರಮ ಹಿನ್ನೆಲೆ ಈ ಹಿಂದಿನ ಕಾರ್ಯಪಾಲಕ ಅಭಿಯಂತರ A one Z M Chincholikar, ನೆಲಗೋಗಿಪುರದ ಹೊರಗುತ್ತಿಗೆ ಸಹಾಯಕ ನೌಕರ ಸಹಾಯಕ ಅಭಿಯಂತರ A two Kalakappa Nidagundi, A three ಕಾಮಗಾರಿಗೆ ಸಂಬಂಧಿಸಿದ ಗುತ್ತಿಗೆದಾರರು ಮತ್ತು ಎ ಫೋರ್ ಇತರರು ಎಂದು ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ಎಪ್ಪತ್ತೆರಡು ಕೋಟಿ ರೂಪಾಯಿ ಅಕ್ರಮದ ರೂವಾರಿ ಜೆಡ್ ಎಂ ಚಿಂಚೋಳಿಕರ್ ಒಬ್ಬರೇ ವಿವಿಧ ಹುದ್ದೆ ನಿರ್ವಹಿಸಿರುವುದು ತನಿಖೆಯಲ್ಲಿ ಸಾಬೀತಾಗಿದೆ. ಆರೋಪಿ number one Z M Chincholikar Nelagipura K R I D L Koppal ವಿಭಾಗದ ಹಿರಿಯ ಸಹಾಯಕ ಅಭಿಯಂತರರು, ಸಹಾಯಕ ಅಭಿಯಂತರರು, ಸಹಾಯಕ ಕಾರ್ಯಪಾಲಕ ಅಭಿಯಂತರರು, ಕಾರ್ಯಪಾಲಕ ಅಭಿಯಂತರರು ಹಾಗೂ ಅಧೀಕ್ಷಕ ಅಭಿಯಂತರರು ಈ ಎಲ್ಲ ಹುದ್ದೆಗಳನ್ನ ನಿರ್ವಹಿಸಿರುವುದು ತನಿಖೆಯಲ್ಲಿ ದೃಢವಾಗಿದೆ. ಹೀಗಾಗಿ ಚಿಂಚೋಳಿಕರ್ ಸೇರಿದಂತೆ ಗುತ್ತಿಗೆದಾರರಿಗೂ ಸಂಕಷ್ಟ ಶುರುವಾಗಿದೆ. ಇನ್ನು ಯಾವುದೇ ಕ್ಷಣದಲ್ಲಾದರೂ ಜೆಡ್ ಎಂ ಚಿಂಚೋಳಿಕರ್ ಹಾಗೂ ಗುತ್ತಿಗೆದಾರರ ಮನೆ ಮೇಲೆ ಲೋಕಾಯುಕ್ತ ದಾಳಿಯಾಗುವ ಸಾಧ್ಯತೆ ಇದೆ. ಇತ್ತೀಚೆಗೆ ಹೊರಗುತ್ತಿಗೆ ನೌಕರ KALAKAPPA NIDAGUNDI ಮನೆ ಮೇಲೆ ಲೋಕಾಯುಕ್ತ ದಾಳಿಯಾಗಿತ್ತು. ಮೊದಲು ಕಸ ಬಳಿಯುವ ದಿನಗೂಲಿ ನೌಕರನಾಗಿ ಕೆಲಸಕ್ಕೆ ಸೇರಿದ KALAKAPPA NIDAGUNDI ಇಂದು ಕುಬೇರನಾಗಿದ್ದಾನೆ. ದಾಳಿ ವೇಳೆ ಅಪಾರ ಪ್ರಮಾಣದ ಚಿನ್ನ, ಬೆಳ್ಳಿ ಆಸ್ತಿ ಪತ್ತೆಯಾಗಿದ್ದು, ಇಪ್ಪತ್ನಾಲ್ಕು ಮನೆಗಳು, ನಾಲ್ಕು ನಿವೇಶನ ಮತ್ತು ನಲವತ್ತು ಎಕರೆ ಕೃಷಿ ಜಮೀನು ಹೊಂದಿದ್ದಾರೆ. ಸದ್ಯ KALAKAPPA NIDAGUNDI ಜೊತೆಗೆ ಎ ಒನ್ ಆರೋಪಿ ಜೆಡ್ ಎಂ ಚಿಂಚೋಳಿಕರ್ ಮತ್ತು ಕಾಮಗಾರಿ ಮಾಡಿದ ಗುತ್ತಿಗೆದಾರರ ಮೇಲೂ ಲೋಕಾಯುಕ್ತ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ಚಲನವಲನ ಗಮನಿಸಲು ಪ್ರತ್ಯೇಕ ತಂಡ ರಚನೆ ಮಾಡಲಾಗಿದೆ. ಒಟ್ಟಾರೆಯಾಗಿ ಕೊಪ್ಪಳದ KRIDL ಕಸ ಬಳಿಯೋಕೆ ಅಂತ ಕೆಲಸಕ್ಕೆ ಸೇರಿದವ ಕೋಟಿ ಕುಬೇರನಾಗಿ ಇದೀಗ ಲೋಕ ಬೀಸಿದ ಬಲೆಗೆ ಬಿದ್ದು ಒದಾಡ್ತಿದ್ದಾನೆ. ಇನ್ನು ಇದು ಇಲ್ಲಿಗೆ ಮುಗಿದಿಲ್ಲ. ಇದೀಗ ನೂರ ಎಂಟು ಕಾಮಗಾರಿಗಳ ನಿರ್ವಹಿಸಿದ ಗುತ್ತಿಗೆದಾರ ಹಾಗೂ ಈ ಹಿಂದಿನ ಕಾರ್ಯಪಾಲಕರಾಗಿದ್ದ ಜೆಡ್ ಎಂ ಚಿಂಚೋಳಿಕರ್ ಮೇಲೆ ಲೋಕಾಯುಕ್ತದಲ್ಲಿ ಪ್ರಕರಣ ದಾಖಲಾಗಿದೆ. ಮುಂದೆ ಏನಾಗುತ್ತದೆ ಎಂದು ಕಾದು ನೋಡಬೇಕಾಗಿದೆ.